ಪ್ಯೂಸ್ ನೆಟ್ವರ್ಕ್ ವತಿಯಿಂದ ಕಳೆದ ಎರಡು ದಿನಗಳ ಅಂದರೆ ಶನಿವಾರ ಮತ್ತು ಭಾನುವಾರ ನಡೆದಂಥ ಒಂದು ವಧು ವರರ ಅನ್ವೇಷಣಾ ಸಮಾವೇಶ ಕೂಡ ಬಹಳ ಯಶಸ್ವಿಯಾಗಿ ಬೆಂಗಳೂರಿನ ಗಾಯನ ಸಮಾಜದಲ್ಲಿ ನೆರವೇರಿದೆ. ಇವತ್ತು ವಿಶೇಷವಾಗಿ ಇವತ್ತು ಸುಮಾರು ಸಾವಿರಕ್ಕೂ ಹೆಚ್ಚು ವಧುವರರು ಅಂದರೆ ಯಾರು ಇವತ್ತು ಮದುವೆ ಆಗ್ತಾರೆ, ವಧು ಆಗಿರ್ಬೋದು, ವರ ಆಗಿರ್ಬೋದು, ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಬೇಕಾಗಿರ್ತಕ್ಕಂಥ ವರವನ್ನು ಕೂಡ ಸೆಲೆಕ್ಟ್ ಮಾಡ್ತಕ್ಕಂಥ ಪ್ರಕ್ರಿಯೆ ಕೂಡ ತುಂಬ ಚೆನ್ನಾಗಿ ನಡೆದಿದೆ. ವಿಶೇಷವಾಗಿ ಇವತ್ತು ಭಾನುವಾರ ಕೊನೆಯ ದಿವಸ ಎಷ್ಟು ಜನ ಬಂದಿದ್ರು, ಏನೇನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಮ್ಮ ಮಾಹಿತಿ ಕೊಡಲಿಕ್ಕೆ ಸ್ವತಃ ಈ ಒಂದು ಆಯೋಜಕರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ. ಎರಡು ದಿನಗಳ ಕಾಲ ನಡೆದಿದೆ.
ಹೌದು
ಸುಮಾರು ಎರಡು ದಿನಗಳಲ್ಲಿ ಎಷ್ಟು ಜನ ಬಂದರು, ಎಷ್ಟು ಜನ ಏನೇನು ಯಾರ ಜೋಡಿಗಳು
ಸರ್, ಒಂದು ಒಂಬೈನೂರಿಂದ ಸಾವಿರ ಜನ ವಧುವರರು ನಿನ್ನೆ ಮತ್ತು ಇವತ್ತು ಭಾಗವಹಿಸಿದ್ದಾರೆ. ವಧು ಮತ್ತು ವರರು ವಿತ್ ಫ್ಯಾಮಿಲಿ ಇಲ್ಲಿಗೆ ಬರ್ತಾರೆ. ಸೊ ಇದು ಬಂದು ನೇರವಾಗಿ ಭೇಟಿ ಮಾಡಿ ನೇರವಾಗಿ ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಕಾರ್ಯಕ್ರಮ. ಶುಭಸ್ಯ ಶೀಘ್ರಂ ಅನ್ನೋದು ಫಾಸ್ಟಾಗಿ ಈಗ ಕಾಲ ಮುಂದುವರೆದಂತೆ ಶುಭಸ್ಯ ಶೀಘ್ರಂ ಅಂತ ಹೆಂಗೆ ಹೇಳ್ತೀವಿ ಹಂಗೆ ಬೇಗ ಮದುವೆ ಆಗಲಿ, ಬೇಗ ಮೀಟ್ ಮಾಡಿ ಒಂದಕ್ಕೆ ಹತ್ತು ಜನ ಒಂದಕ್ಕೆ ನೂರು ಜನ ಸಿಗಲಿ, ಬಂದು ಅವರವರ ಸಂಗಾತಿಗಳನ್ನ ಅವರೇ ನೇರವಾಗಿ ಆಯ್ಕೆ ಮಾಡ್ಕೊಳ್ಳಿ ಅಂತ ಆಯೋಜನೆ ಮಾಡಿರುವಂಥ ಕಾರ್ಯಕ್ರಮ.
ಬೇಗ ಮದುವೆ
ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸರ್. ಸುತ್ತಮುತ್ತ ಒಂದು ನಾಲ್ಕೈದು ಜಿಲ್ಲೆಗಳಿಂದ, ಆ್ಯಕ್ಚುಲಿ ಉತ್ತರ ಕರ್ನಾಟಕ ಭಾಗದಿಂದಲೂ ತುಂಬ ಜನ ಬಂದಿದ್ದಾರೆ. ರಾಜ್ಯ ಮಟ್ಟದಲ್ಲಿ ನಡೆದಂಥ ಕಾರ್ಯಕ್ರಮ ಚೆನ್ನಾಗಿ.
ಇದರಲ್ಲಿ
ಸರ್, ಇದು ಬಂದು ಒಂದು ವೇದಿಕೆ.
ಹ್ಞೂ
ಇದೇನಂತಂದರೆ ಹೆಣ್ಣು ಗಂಡು ನೋಡುವಂಥ ಕಾರ್ಯಕ್ರಮನೇ. ಆದರೆ ಒಂದು ಜಾಗದಲ್ಲಿ ಬಂದಾಗ ನಿಮಗೆ ಒಂದು ಹುಡುಗಿ ನೋಡೋ ಒಂದು ಟೈಮಲ್ಲಿ, ಒಂದು ಹುಡುಗನ ನೋಡೋ ಸಮಯದಲ್ಲಿ ನಿಮಗೆ ನೂರಾರು ಸಂಖ್ಯೆನಲ್ಲಿ ಒಂದೇ ಜಾಗದಲ್ಲಿ ಸಿಗ್ತಾರೆ.
ಹಾಂ
ನಿಮಗೆ ಸಮಯ ಉಳಿತಾಯ ಆಗುತ್ತೆ, ಹಣ ಉಳಿತಾಯ ಆಗುತ್ತೆ, ಖರ್ಚುಗಳು ಉಳಿತಾಯ ಆಗುತ್ತೆ, ಮಲ್ಟಿಪಲ್ ಆಪ್ಷನ್ ಸಿಗುತ್ತೆ. ಇಡೀ ಕರ್ನಾಟಕದ ಪ್ರೊಫೈಲ್ಸ್ಗಳು ಒಂದು ಜಾಗದಲ್ಲಿ ಸಿಗ್ತಾರೆ. ಸೊ ಹಾಗಾಗಿ ಇದು ಕನ್ವರ್ಷನ್ ರೇಷಿಯೋ ಜಾಸ್ತಿ. ಎಲ್ಲರೂ ಬಂದು ಎಲ್ಲರದ್ದು ಒಬ್ರಿಗೊಬ್ರು ಒಪಿನಿಯನ್ ಶೇರ್ ಮಾಡಿಕೊಂಡು ಅವರ ನಂಬರ್ಗಳನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ನಂತರ ಅವ್ರ ಮನೆಗಳ ಜೊತೆನಲ್ಲಿ ಇನ್ನೂ ಒಂದು ಮಾಡ್ಕೊಳಕ್ಕೆ ನಾವು ಹೇಳ್ತೀವಿ. ಆ ನಂತರ ಅವ್ರು ಮುಂದುವರೆದು ಅವ್ರ ಮದುವೆಗಳನ್ನ ಕಮ್ಯುನಿಕೇಟ್ ಮುಂದಕ್ಕೆ ಮುಂದುವರ್ಸ್ಕೊತಾರೆ.
ಕಮ್ ಮಾಡ್ಬೋದು. ಅಂದರೆ ಇಲ್ಲೇ ಅವ್ರದ್ದು
ಮೊದಲು ಮ್ಯಾಚಿಂಗ್ ಅಷ್ಟೇ ಇದು.
ಇದೊಂದು ಪ್ಲಾಟ್ಫಾರ್ಮ್.
ಹಾಂ, ಇಲ್ಲಿ ಓಕೆ ಆದವರು ಮುಂದೆ ಇನ್ನೊಂದು ಸುತ್ತಿನ ಮಾತುಕತೆ ಮನೆಗಳಲ್ಲಿ ಮಾಡಿಕೊಂಡು ನಂತರ ದಿನಗಳಲ್ಲಿ ಅವರು ಮದುವೆ ಮಾತುಕತೆ ಮಾಡ್ಕೊತಾರೆ.
ನೆಕ್ಸ್ಟ್ ಈಗ ಸಮಾವೇಶ ನೆಕ್ಸ್ಟ್ ಎಲ್ಲಿ ಮಾಡ್ಬೇಕಂತ ಈ ಥರ ಒಂದು ಒಳ್ಳೆ ಇದು ಸಕ್ಸಸ್ ಆಗಿದೆ ಎರಡು ದಿವಸಗಳ ಕಾಲ.
ಸರ್, ಇದು ಇದು ರಾಜ್ಯಾದ್ಯಂತ ನಡೆಯುತ್ತೆ ಸರ್. ಈಗ ಆಲ್ರೆಡಿ ಇದು ನಾಲ್ಕನೇ ಮೇಳ.
ಹ್ಞೂ
ದಾವಣಗೆರೆ, ಮೈಸೂರಲ್ಲಿ ಆಯಿತು, ಇದು ಬೆಂಗಳೂರಲ್ಲಿ ಎರಡನೇ ಮೇಳ. ಈಗ ನೆಕ್ಸ್ಟು ಹುಬ್ಳಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಹುಬ್ಳಿ, ಬಾಗಲಕೋಟೆ ಆ್ಯಂಡ್ ಶಿವಮೊಗ್ಗ, ಹೀಗೆ ಪ್ರತಿ ಜಿಲ್ಲೆಗಳಲ್ಲೂ ನಡೆಯುತ್ತೆ.
ಹಾಂ
ಸೊ ಎವ್ರಿ ಮಂತ್ ಒಂದೊಂದು ಜಿಲ್ಲೆನಲ್ಲಿ ಕಾರ್ಯಕ್ರಮ ನಡೀತಾ ಇದೆ.
ಹಾಂ ನಡೀತೆ. ಅಂದರೆ ಇದು ಬರೀ ಸೀಸನ್ನಲ್ಲಿ ಮಾತ್ರ ಅಥವಾ ಬೇರೆ ದಿನಗಳಲ್ಲಿ ರುಟೀನಿಗೆ ಕಂಟಿನ್ಯೂ ಆಗಿರ್ತದೆ?
ಇದು ಕಂಟಿನ್ಯೂಸ್ ಆಗಿರುತ್ತೆ. ಆ್ಯಕ್ಚುಲಿ ಇವರೇ ಇದ್ರದ್ದು ಇನ್ಚಾರ್ಜು, ಅವರು ಕಮ್ಯುನಿಕೇಷನ್ ಮಾಡೋದು, ಮಾತಾಡೋದು ಎಲ್ಲರೂ.
ಹಾಂ ಸರ್.
ಸೊ ಇಷ್ಟು ಜನ ಎಲ್ಲ ಕರೆಸಿ ಬೇಸಿಕ್ ಆರ್ಗನೈಸೇಷನ್ ಎಲ್ಲ ತುಂಬ ಚೆನ್ನಾಗಿ ಆಗ್ತಾ ಇದೆ. ಮಾತ್ರ ಹುಡುಗರಿಗೆ ತೌಸಂಡ್ ರುಪೀಸು ಎಲ್ಲ ಜಿಲ್ಲೆಗಳಲ್ಲೂ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಮ್ಮ ನಾರ್ಮಲ್ ಫೀ ಫೀಸ್ ತೊಗೊಳ್ಳೋದು.
ಹ್ಞೂ
ಬೆಂಗಳೂರಲ್ಲಿ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿವರೆಗೂ ಇರುತ್ತೆ. ಆನ್ಲೈನಲ್ಲಿ ಮೊದಲೇ ರಿಜಿಸ್ಟರ್ ಮಾಡಿಕೊಂಡ್ರೆ ಸಾವಿರದ ಐನೂರು ರೂಪಾಯಿ ಅಷ್ಟೇ. ಒಂದು ಸಾರಿ ಅದು ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ ಬೇರೆ ಬೇರೆ ಊರಿನಲ್ಲಿ ನಡೆಯುವಂಥ ಮೇಳಗಳದ ಪ್ರೊಫೈಲ್ಗಳನ್ನ ಕೂಡ ಅವ್ರಿಗೆ ಫಾರ್ವರ್ಡ್ ಮಾಡ್ತಾ ಇರ್ತೀವಿ. ಅವ್ರಿಗೆ ಇಲ್ಲಿ ನೇರವಾಗಿಯೂ ಕೂಡ ನೂರಾರು ಜನನ ನೋಡ್ತಾರೆ. ಅದ್ರ ಜೊತೆಗೆ ಹಿಂದಿನ ಮೇಳಗಳು ಅಥವಾ ಮುಂದಿನ ಮೇಳಗಳಲ್ಲಿ ನಡೆಯುವಂಥ ಪ್ರೊಫೈಲ್ಸ್ಗಳನ್ನು ಕೂಡ ಅವ್ರಿಗೆ ತಲುಪಿಸ್ತೀವಿ. ಸೊ ಅದರಿಂದ ಅವ್ರಿಗೆ ಮಲ್ಟಿಪಲ್ ಆಪ್ಷನ್ ಸಿಗುತ್ತೆ ಅಷ್ಟೇ.
ಸೊ ರೀಮ್ಯಾರೇಜ್ ಏನಾದ್ರು ಕನ್ಸೆಷನ್
ಕನ್ಸೆಷನ್ ಏನಿಲ್ಲ, ರೀಮ್ಯಾರೇಜ್ಗೆ ತುಂಬ ಜನ ಒಂದೇ ಜಾಗದಲ್ಲಿ ಸಿಗ್ತಾರೆ. ನಿಮ್ಗೆ ಅಲ್ಲಿ ಇಲ್ಲಿ ಹುಡುಕೋ ಅವಶ್ಯಕತೆ ಬರೋದಿಲ್ಲ. ಎಲ್ಲರೂ ತುಂಬ ಜನ ಸಂಕೋಚ ಪಟ್ಕೊತಾರೆ, ಕೆಲವರು ಯಾ ಅವ್ರಿವ್ರ ಹತ್ರ ಮುಖಾಂತರ ಹುಡುಕ್ಬೇಕು ರೀಮ್ಯಾರೇಜ್ಗೆ. ಇಲ್ಲಿ ರೀಮ್ಯಾರೇಜ್ಗೆ ಅಂತಲೇ ತುಂಬ ಜನ ನೇರವಾಗಿ ಬಂದಿರ್ತಾರಲ್ಲ, ಸ್ಪಾಟಲ್ಲೇ ನಿಮಗೆ ಒಂದೇ ಜಾಗದಲ್ಲಿ ಕೂತ್ಕೊಂಡ ತಕ್ಷಣವೇ ನಿಮಗೆ ಹತ್ತಾರು ನೂರಾರು ಆಪ್ಷನ್ ಒಂದೇ ದಿನ ಒಂದೇ ಜಾಗದಲ್ಲಿ ಸಿಗುತ್ತೆ. ಬೇಗ ಸೆಕೆಂಡ್ ಮ್ಯಾರೇಜ್ ಅವ್ರಿಗೆ, ಆ್ಯಕ್ಚುಲಿ ಸೆಕೆಂಡ್ ಮ್ಯಾರೇಜಿಗೆ ತುಂಬ ಜನ
ಇದು ಎಲ್ಲ ಪ್ರತಿ ಜಿಲ್ಲೆಗಳಲ್ಲೂ ನಡೆಯುತ್ತೆ. ತಿಂಗಳಿಗೆ ಒಂದೊಂದು ಜಿಲ್ಲೆನಲ್ಲೂ ನಡೆಯುತ್ತೆ. ಸದಾಕಾಲ ನಡೀತಾನೆ ಇರುವಂಥ ಕಾರ್ಯಕ್ರಮ. ಯಾವ ವರ್ಷ ಪೂರ್ತಿ ರಿಜಿಸ್ಟ್ರೇಷನ್ಗಳು ನಡೀತಾ ಇರುತ್ತೆ. ನೀವು ನಮ್ಮ ಆಫೀಸ್ಗೂ ವಿಸಿಟ್ ಮಾಡ್ಬೋದು. ನಮ್ಮ ಆಫೀಸ್ ಬಂದು ಎಮ್ ಎಸ್ ರಾಮಯ್ಯ ಹಾಸ್ಪಿಟಲ್ ಪಕ್ಕದಲ್ಲಿ ಬರುತ್ತೆ, New B L road, Ramachandra convention hall, Fuse Networks ಅಂತ ಬ- ಬರುತ್ತೆ ಆಫೀಸು. ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ nine one zero double eight five double three double seven ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು.
ಇನ್ನೊಂದು ಸೆಕೆಂಡ್.
ಇನ್ನೊಂದ್ಸರಿ
Nine one zero double eight five double three double seven.
ನಿಮ್ಮ ಹೆಸರು?
ನಿವೇದಿತಾ ಅಂತ.
ಓಕೆ
ನೆಟ್ವರ್ಕ್ ಇವತ್ತು ನಿವೇದಿತ ಆಗಿರ್ಬೋದು. ಇವತ್ತು ಭಾಳ ಒಂದು ಒಂದೇ ಕಡೆಗೆ ನಾವು ಒಂದು ಹೆಣ್ಣು ಮತ್ತು ಗಂಡನ ಹುಡುಕ್ಬೇಕಂದ್ರೆ ಅವರು ಕುಟುಂಬದವರು ಬೇರೆ ಬೇರೆ ಕಡೆ ಕೇಳಬೇಕಾಗತ್ತೆ. ಆದರೆ ಇವರು ಅನೇಕ ರಾಜ್ಯದ ಅನೇಕ ಕಡೆ ಮೇಳವನ್ನು ಆಯೋಜಿಸುವ ಮೂಲಕ ಒಂದೇ ಕಡೆ ಅವರು ಇವತ್ತು ಹುಡುಗ ಆಗಲಿ, ಹುಡುಗಿನ ವಧು ಆಗಲಿ, ವಧು ವರನಾಗಲಿ ಹುಡ್ಕೊಳ್ಳುವಂತಕ್ಕಂಥ ಒಂದು ನೆಟ್ವರ್ಕನ್ನು ಕೂಡ ಅವರು ಇವತ್ತು ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಅವರು ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ಬೇರೆ ಪ್ರದೇಶಗಳು ಇವತ್ತು ಈಗಾಗಲೇ ಬೆಂಗಳೂರು ಹಾಗೇನೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ಹುಬ್ಬಳ್ಳಿ, ಶಿವಮೊಗ್ಗ, ಹೀಗೆ ಬಾಗಲಕೋಟೆ ಅನೇಕ ಜಿಲ್ಲೆಗಳಲ್ಲಿ ಇವರು ವಧುವರ ಅನ್ವೇಷಣಾ ಮೇಳವನ್ನು ಕೂಡ ಮಾಡುವಂಥ ಒಂದು ಆಲೋಚನೆ ಕೂಡ ಇಟ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಈ ಒಂದು ಮೇಳ ಬಹಳ ಯಶಸ್ವಿಯಾಗಿದ್ದು ಒಂದು ಸಾವಿರಕ್ಕೂ ಅಧಿಕ ವಧುವರರು ಅವರ ಕುಟುಂಬದವರು ಕೂಡ ಇಲ್ಲಿ ಭಾಗವಹಿಸಿದ್ರು ಅಂತ ಹೇಳ್ಬೋದು.
ಓಕೆ.
ಅನುಕೂಲ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಇನ್ನೂ ಕೇಳ್ತಾ ಇದ್ದೀವಿ, ಇನ್ನೂ ನಡೀತಾ ಇದೆ.
ಏನು ಯಾರಿಗೆ ಹುಡುಕ್ತಾ ಇದ್ರಿ ತಾವು?
ಮಗಳಿಗೆ.
ಮಗಳಿಗೆ.
ಹಾಂ ಹಾಂ ನಮ್ಮದು ಯಾದವ್.
ಯಾವ ಕಮ್ಯುನಿಟಿ ಸರ್ ನೀವು? ಯಾವ್ದು?
ಯಾದವ್.
ಅಂದರೆ ಈಗ ನೀವು ಭಾಗವಹಿಸಿದ್ರಿ, ಇನ್ನೂ ಬಂತ ಯಾವುದು ಅಂತ ಗೊತ್ತಾಯ್ತಾ?
ಇನ್ನೂ ಹುಡುಕ್ತಾ ಇದ್ದೀವಿ, ಎಲ್ಲ ಸರ್ಚ್ ಮಾಡ್ತಾ ಇದ್ದೀವಿ, ಬರ್ತಾ ಇದೆ, ಎಲ್ಲ ನೋಟ್ ಮಾಡ್ಕೊತಾ ಇದ್ದೀವಿ.
ಹಾಂ ಹಾಂ ಓಕೆ.
ಸೊ ಇದು ಇದು ಹೆಂಗೆ
ಅಂದರೆ ತಾವು
ಬೇರೆ ಕಮ್ಯುನಿಟಿನೂ ಓಕೆ ಆಗುತ್ತೆ.
ಆಗುತ್ತೆ.
ಆಗುತ್ತೆ,
ಹಾಂ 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 ಬೇರೆ ಮಗಳು ಏನು ಮಾಡ್ತಿದ್ದಾರೆ?
ಬೇರೆನೂ ಆಗುತ್ತೆ. ಮಗಳು ಎಮ್ ಎನ್ ಸಿ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾಳೆ.
ಎಮ್ ಎನ್ ಸಿ ಕಂಪ್ನಿ ಕೆಲಸ.
ಹ್ಞೂ ಇದು ಕಂಪ್ಯೂಟರ್ ಸೈನ್ಸು.
ಮೇಳ ಬಗ್ಗೆ ಅಥವಾ
ಮೇಳ ಬಗ್ಗೆ ಹೆಚ್ಚು ಏನು ಹೆಚ್ಚು ನಿಮ್ಗೆ ಅನುಕೂಲ ಆಯ್ತಾ, ಏನಾಯ್ತು?
ಇಲ್ಲಿ ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ
ಮೇಡಮ್ ಒಂದು ನಿಮಿಷ.
ಹ್ಞೂ
ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಮುಗ್ದಿಲ್ವಲ್ಲ, ಅನುಕೂಲ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಹಾಂ.
ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಓಕೆ ಸರ್. ಸರ್ ನಿಮ್ಮ ಹೆಸರು? ನಿಮ್ಮ ಹೆಸರು?
ಮಂಜುನಾಥ್ ಅಂತ.